ಏನಿಲ್ಲ, ನಾವ್ ಎಲ್ಲರಿಗೂ Humnabad ಮಹಾ ಜನತೆಗ ಶಾಂತಿ ಆಗಿರ್ರಿ, ನಿಮ್ ಜೊತೆಲಿ ಇದ್ದೆವು, ಒಳ್ಳೆಕ್ಕೂ ಇದ್ದೆವು, ಕೆಟ್ಟದಕ್ಕೂ ಯಾವತ್ತೂ ತಪ್ಪು ಜಾಗ ದಾರಿದಲ್ಲಿ ಯಾರು ಹೋಗ್ಬ್ಯಾಡ್ರಿ.
ನಾವು ನಿಮ್ ಜೊತೆ ಇದ್ದೆವು.
ಏನಾಗಿದೆ ಆಗ ಹೋಗಿದೆ, ಈಗ ಆಗಿದ್ದಕ್ಕೆ ಅದಕ್ಕೆ ಏನು ಮಾಡಪ್ಪ ಇಲ್ಲ. ತಮ್ಮ ಜಾಗದಾಗ ನಮ್ ಜಾಗದಾಗ ನಾವಿರೋಣ, ನೀವು ಎಲ್ಲರೂ ನಮ್ ಜೊತೆ ಇರ್ರಿ, ನಾವು ನಿಮ್ ಜೊತೆಯಲ್ಲಿ ಇರ್ತೇವೆ. ಶಾಂತಿ ಕಾಪಾಡೋಣ, Humnabad ಶಾಂತಿ ಡೆವಲಪ್ಮೆಂಟ್ ಮಾಡೋಣ. ಇಷ್ಟೇ ನಮ್ಮ Humnabad ಮಹಾಜನತೆ ಮನವಿ ಮಾಡಿ ಕೇಳಿ.
ಆ ಜಾತ್ರೆದಲ್ಲಿ ಅವ್ರ ಅಧ್ಯಕ್ಷತೆಯಲ್ಲಿ ಆಗ್ಬೇಕು ಅಂತ ಹೇಳಿ ಒಂದು ಇದು ನಮ್ದು ಏನಪ್ಪಾ ಅಂದ್ರ ಮುಜರಾಯಿ ಆಫೀಸಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಇಲ್ಲಿ ಆಫೀಸರ್ಸ್ ಗೊತ್ತಾಗಿಲ್ಲ. ಬಟ್ the procedure ಏನಿರುತ್ತೆ, ನಾವು MLA MLC ಆಹ್ವಾನಿತರಾಗಿರ್ತೀವಿ, ನಮ್ಮ ಪ್ರೋಟೋಕಾಲ್ ಪ್ರಕಾರ they should give us respect. ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಗೆಲ್ಲ ಕೇಳ್ಕೊಂಡು ಕಾರ್ಯಕ್ರಮ ಮಾಡಬೇಕು. ಅದು ಮೇನ್. ಅದು ಏನಿರುತ್ತೆ, ಅಧ್ಯಕ್ಷ ಮತ್ತು ಇವರೆಲ್ಲ ಗೌರವಾನ್ವಿತ ಸದಸ್ಯರಿಗೆ ಮಾತ್ರ ಮತ್ತು AC ಅವ್ರಿಗೆ ಬರುತ್ತೆ. ಅದು ಏನೇ ಮಾಡ್ಬೇಕಾದ್ರೆ ದೇವಸ್ಥಾನ ವೀರಭದ್ರೇಶ್ವರ ಟೆಂಪಲ್ ಅಲ್ಲಿ ಯಾವುದೇ ಮುಜರಾಯಿಗೆ ಬರುವಂತ ಎಲ್ಲಾ ದೇವಸ್ಥಾನಗಳು AC and ಅಲ್ಲಿಂದ ಅಧ್ಯಕ್ಷರು ಕಾರ್ಯ ಮೆಂಬರ್ಸಿಗೆ ನೇರವಾಗಿ they are the head of that. ಇದು ಅದು ಒಂದು ಅದನ್ನು ಮಾತನಾಡಿದಾರ. ಅದು ನಾನಂದ ಇವ್ರಿಗೆ ಶಾಸಕರಿಗೆ, ನೀವು ಏನಾದ್ರೂ ಮಾಡ್ಬೇಕಾದ್ರ ಅದ್ರ ಬಗ್ಗೆದಾಗ ಮಾಹಿತಿ ತಗೊಳ್ಬೇಕು. ಫಸ್ಟ್ ನೀವು ಅಧ್ಯಯನ ಮಾಡ್ಬೇಕು, ಅದ್ರ ಬಗ್ಗೆದಾಗ ಚರ್ಚೆ ನೀವು ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡಿ ಬಂದು ನೀವು ಚರ್ಚೆ ಮಾಡ್ರಿ. You are killing, spoiling KDP meeting ಅಂತ ನಾನು ನೇರವಾಗಿ ಅಂದ. ಅಮ್ಮನ ಭೀಮರಾವ್ ಪಾಟೀಲ್ ಅಂತ ನಿಮ್ಗೆ ಗೊತ್ತಿಲ್ಲ, ಅವ್ರು ಏನಿಲ್ಲ ಸುಮ್ಮನೆ ಕುಂತು ಇವನ್ ಅನ್ನೆಸರಿ ಪ್ರಚೋದನೆ ಮಾಡೋದು, ಅವ್ರ ಕೆಲಸನೇ ಇಷ್ಟೇ, ಜನರಿಗೆ ದಾರಿ ತಪ್ಪಿಸೋದು ಮಾಡೋ ವಸ್ತು ಕೆಲಸ. ಇಂಡಸ್ಟ್ರಿಯಲ್ ಜೊತೆ ಹೊಲ ಒಪ್ಪಂದು ಎಲ್ಲ ಇದ್ರ ಕಡೆ ನೋಡ್ರಿ, ಅನ್ನೆಸರಿ ಏನಾಗಿದೆ ಎಷ್ಟೋ ಕೆಲಸದಲ್ಲಿ. ಈಗ ಮನೆ ಚುಡುಪದಲ್ಲಿ ಮಾಡಿದ್ರು. ಇದಕ್ಕಿಂತ ಮುಂಚೆನೆ Humnabad ಇದು ಏನ್ ರಾಜಶೇಖರ್ ಪಾಟೀಲ್ ಮಾಜಿ ಸಚಿವರಿದ್ದಾಗ 10 ಕೋಟಿ
ಇಲ್ಲ, ಅದು ಮುಖ್ಯಮಂತ್ರಿ ಆಲ್ರೆಡಿ ಒಂದ್ಸಲ ಚಾಲನೆ ಕೊಟ್ಟರೆ ಎಲ್ಲ ಮ್ಯೂಚುವಲ್ ಏನದು ಅದರ ಚಾಲನೆ ಕೊಟ್ಟರೆ ಆಲ್ರೆಡಿ ಪೂರಾ ವರ್ಕ್ ಕೊಟ್ಟರೆ ಆಲ್ರೆಡಿ.
ಎಲ್ಲ ಕಡೆ ಆಗ್ಯದ. ಕೊಟ್ರ ಅಲ್ಲ, ಅದು ಸುಮ್ನೆ ಇದು 10 ಕೋಟಿ ಕೆಲಸ
ಎರಡನೇ ಸಲ ಮತ್ತೆ ಮಾಡೋದು ಏನ್ ನೀಡೆಡ್?
ಅನ್ನೆಸರಿ ಜನರಿಗೆ
ಮುಖ್ಯಮಂತ್ರಿ ಒಂದ್ಸಲ ಚಾಲನೆ ಕೊಟ್ಟರೆ ವರ್ಕ್ ಅದು ತಮ್ಮ ಮುಖಾಂತರ ಪೇಪರ್ ಮುಖಾಂತರ ನೋಡಿದೀನಿ ನಾ.
ಇಲ್ಲ, ಇದು 10 ಕೋಟಿ.
ಕೊಟ್ಟರಲ್ಲ ಮ್ಯೂಚುವಲ್ ಏನದು ಅಂತಾರದು
ಇದು ವರ್ಚುವಲ್ ಕೆಲಸ SBI ತನ
ಇದು ರಾಜಶೇಖರ್ ಈರಪ್ಪ SBI.
ನೇ ಚುಡುಗುಪ್ಪ ಕಬಿ
ಆಲ್ರೆಡಿ
ಹಾವು ಬಿದ್ದಿ.
ವರ್ಚುವಲ್ ಅಲ್ಲ, ಇವ್ರು ವರ್ಚುವಲ್ ಅಲ್ಲ.
ಚಾಲನೆ ವರ್ಚುವಲ್ ಮಾಡಿದಾರ ಆಲ್ರೆಡಿ ಎಲ್ಲ.
ಅವ್ರಿಗೆ ಏನ್ ಮಾಡ್ತಾ ಇದಾರ ಜನರಿಗೇನು ಮತ್ ಹೇಳ್ತಾರ ಏನಂತ, ಇಬ್ಬರು MLC ಅವರು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಇವರಿಗೆ ಡೆವಲಪ್ಮೆಂಟೇ ಬೇಕಾಗಿಲ್ಲ. ಅಲ್ಲಪ್ಪ ರಾಜ, ಡೆವಲಪ್ಮೆಂಟ್ ಅಲ್ಲ, ನೀನ್ ಇನ್ನೂ ಈ ಕಣ್ ತೆರೆದಿದ್, ಇನ್ನ ಒಂದ್ಸರ್ತಿ MLA ಆಗಿದೆ, 2-3 ವರ್ಷ ಆಯ್ತು, ಇಂಡಸ್ಟ್ರಿ ಸಂಗಟ ಒಳ ಒಪ್ಪಂದಿಗೆ ಆಗಿದೆ, ಎಲ್ಲ ಜೊತೆ ಎಲ್ಲ ಹೊರಗೆ ಬರ್ತಾ ಇದೆ. ಅವನಿಗೆ ಬೆಳಗ್ಗೆ ಎದ್ ಕೂಡ್ಲೆ ನೋಡ್ಬೇಕಾಗಿತ್ತು ಅವ್ನ ಮುಖ, ಅದೇನ್ ಇಂಡಸ್ಟ್ರಿ ಕರ್ರ ಹೊಡೆದು ನೋಡ್ರಿ. ಆ ಬಂದು ಅವ್ನು ಬರ್ಲಿಕ್ಕೇನೆ he started unnecessary has created the problems. ನೇರವಾಗಿ ಶಾಂತವಾಗಿದ್ದು ಚರ್ಚೆ ಮಾಡಿದ್ರೆ ಇದು ಏನೋ ಈ ಮಟ್ಟಿಗೆ ಬರ್ತಾ ಇರ್ಲಿಲ್ಲ.
ನೇರವಾಗಿ ಭೀಮರಾವ್ ಪಾಟೀಲ್ ಅವ್ರು ಅವ್ರದವ್ರು ಸುಮ್ಮನೆ ಕುಂತಿ ನಾನು ಹೇಳ್ಬಿಟ್ಟು ಅದು ಏನಿದೆ ನೋಡವಿ. ಅದು ಮತ್ತೆ ಇವ್ರಿಗೆ ಒಂದು ಮಾತು ಹೇಳ್ತೀನಿ ಕೇಳಿ. Humnabad ದಾಗೆ ಅವನ ಗಂಗಳನಾಗೆ ಹೆಗ್ಗುಣ ಬಿದ್ದದ. ಬೀದರ್ ತೊಗೊಂಡು ಇವ್ರು ಏನ್ ಮಾಡೋದ್ರ ಶಾಸಕರು? ಬೀದರ್ ತೊಗೊಂಡು ಇವ್ರು ಏನ್ ಮಾಡ, Humnabad ದಾಗೆ ಅಷ್ಟು ಇಲ್ಲಿಗಲ್ ಎಲ್ಲ ಇವ್ರ ಕೆಲಸ. ಅದ್ರಲ್ಲಿ ಮತ್ತೆ ಬೀದರ್ದ ಅದು ಬೇಕು ಅವ್ರಿಗೆ. Humnabad ಡೆವಲಪ್ ಮಾಡಪ್ಪ ಶಾಸಕರೇ, Humnabad ಬಗ್ಗೆ ಚರ್ಚೆ ಮಾಡು. ಇಲ್ಲೇ ಸಾಕಷ್ಟು ಸಮಸ್ಯೆಗಳಿವೆ. ಇದು ಬಿಟ್ಟು ಇನ್ನೂವರೆಗೆ 3 ವರ್ಷ ಆಯ್ತು. ಆ 204 205 ಲ್ಯಾಂಡಿಂದ ಅದು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಬರುತ್ತೇನಾ ಏನ್ ಫಾರೆಸ್ಟ್ ಬರುತ್ತೆ ಅಂತ ಇನ್ನೂವರೆಗೆ ಅರ್ಥ ಮಾಡ್ಕೊಳಕ್ ಆಗಿಲ್ಲ, ಅರ್ಥ ಮಾಡ್ಕೊಳಕ್ ಆಗಿಲ್ಲ. ಆ ಹಾಸ್ಪಿಟಲ್ ಬಂದಿದಂತ ಫಂಡು ಇನ್ನೊಂದ್ ಸ್ವಲ್ಪ ದಿವಸ ಆಯ್ತಂದ್ರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ. ಅದು ಅವ್ರಿಗೆ ಡೆವಲಪ್ಮೆಂಟ್ ಬೇಕಾಗಿಲ್ಲ. ಸುಮ್ಮನೆ ಮಾತಿ ಕೇಳಿದ್ರೆ ಏನ್ ಮಾಡ್ಬೇಕು, ವಿಧಾನಸೌಧದಲ್ಲಿ ಹೋಗ್ಬೇಕು, ಅಲ್ಲೊಂದು ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಚರ್ಚೆ ಮಾಡಬೇಕು. ಬೇರೆ ಏನಾದ್ರು ಇದ್ರ ಬಗ್ಗೆ ನಾನ್ ಮಾಡಿಸಿದೀನಿ ಅಂತ ಹೇಳಿ Humnabad ಫ್ಯಾಕ್ಟ್ರಿ ಬಗ್ಗೆ ಚರ್ಚೆ ಮಾಡಬೇಕು. ಜನರು ಏನ್ ತಿಳ್ಕೊತಾರ, ನಾನು ಶಾಸಕನಾಗಿ ಪ್ರಶ್ನೆ ಎತ್ತಿದ್ದೀನಿ ಅಂತ ಹೇಳಿ ಜನರಿಗೆ ಖುಷಿ ಮಾಡ್ಬೇಕು, ಡೈವರ್ಟ್ ಮಾಡ್ಬೇಕು. ಅದು ಬಿಟ್ಟು ಇವ್ರು ಏನು ಮಾಡ್ತಲ್ಲ. ಎಲ್ಲಾ ಕಡೆ ಏನೇನ್ ಕೆಲಸ ನಡೀತಾ ಇದಾವ ಎಲ್ಲಾ ಕೆಲಸ ಇವರು ಇವ್ರ ಅಣ್ಣ ತಮ್ಮಂದರ ಮಾಡಿ ಪೂರಾ Humnabad ಕೆಡಿಸ್ತಾ ಇದ್ದಾರೆ.
ಸರ್, ಇವತ್ತಿನ ಘಟನೆಗೆ ನೇರವಾಗಿ ಯಾರು ಹೊಣೆ ಅಂತೀರಿ?
ಯಾರು ನೇರವಾಗಿ ಗೊತ್ತಾಗುತ್ತಲ್ಲ ನಿಮ್ಗೆ. ಈಗ ನೋಡಿ, ಈಗ ಆಲ್ರೆಡಿ ವಿಡಿಯೋ ನಿಮ್ದು ರೆಕಾರ್ಡಿಂಗ್ ವಿಡಿಯೋ ಚಿಪ್ ಎಲ್ಲ ಕಡೆ ಬಂದಿದೆ, ಕ್ಲಿಪ್ ಬಂದಿದೆ, ಹೌದಾ ಇಲ್ಲ? ಆ ಕ್ಲಿಪ್ ನೋಡಿದ್ರೆ ಗೊತ್ತಾಗ್ತದೆ ಏನಿದೆ ಏನಿಲ್ಲ.
ಇಲ್ಲ ಸರ್, ಅದಕ್ಕೇನು ಕಾರಣ ಅವಾಚ್ಯ ಶಬ್ದ ಬಳಕೆನೇ ಕಾರಣ?
ಆ ಅವಾಚ್ಯ ಶಬ್ದ ಬಳಕೆ ಆಯ್ತು.
ಏನಂದಾರ ಸರ್?
ನಾವು ಏನ್ ಚರ್ಚೆ ಆಗ್ಬೇಕಾಗಿತ್ತು ಆ ಚರ್ಚೆ ಆಗ್ಲಿಲ್ಲ ಅಲ್ಲಿ.
ಹಾಂ ಸರ್.
ಇವತ್ತಿನ KDP meeting ಅಂದ್ರೆ ಏನು? ಪೂರ ನಮ್ ಇದು ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗ್ಬೇಕು ಅಷ್ಟೇ. ಇದು ನಾವು ಮಾಡೋದು ಎದ್ರ ಸಲುವಾಗಿ. ಬಟ್ ಅದು ಬಿಟ್ಟು ಬೀದರ್ದು ಮಾಡಿ, everybody is having equal rights. ಬೀದರ್ದೇ ತೆಗಿಬೇಕು ಅಂತಲ್ಲ, ಬೀದರ್ದಾಗ ತೆಗಿಲಿ, ಬಸವ ಕಲ್ಯಾಣದಾಗ ತೆಗಿಲಿ, ನಾವು ಎಲ್ಲರಿಗೂ everybody is having rights to ask anything. ಆದ್ರೆ ಭೀಮರಾವ್ ಪಾಟೀಲ್ ಏನಂದ್ರು, ಆಯ್ತು ಅದನ್ನು ಏನ್ ಬೇಕಾದ್ರೂ ಚರ್ಚೆ ಮಾಡ್ರಿ, ಮೊದಲು ಸಾಕಷ್ಟು ಪ್ರಶ್ನೆಗಳಿದಾವ. Humnabad ನಮ್ಮ ರಾಜೇಶ್ವರ ಶುಗರ್, ಇದು ನಮ್ದು ಹಳಿಕೇಡ್ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಚರ್ಚೆ ಆಯ್ತು. 2 ತಿಂಗಳಾಯ್ತು, ರೈತರಿಗೆ ಇನ್ನೂವರೆಗೆ ಯಾರು 5 ಫ್ಯಾಕ್ಟ್ರಿದವ್ರು ಯಾರು ಇನ್ನೂ ದುಡ್ಡು ಹಾಕಿಲ್ಲ.
ಹಾಕ್ಯಾರ ಹಾಕ್ಯಾರ ಹಾಕ್ಯಾರ
ಒಂದು ಇನ್ಸ್ಟಾಲ್ಮೆಂಟ್ ಹಾಕಿದ್ದಾರೆ.
ಹಾಕ್ಯಾರ, ದುಡ್ಡು ಹಾಕಿದ್ದಾರೆ.
ಅದ್ರ ಬಗ್ಗೆ ಮತ್ತು 2950 ರೂಪಾಯಿ ಹಾಕ್ಬೇಕು. ಸಾಕಷ್ಟು ಇನ್ನು ರೈತರ ಬಗ್ಗೆ ಸಾಕಷ್ಟು ಸಮಸ್ಯೆಗಳು ಏನೇನದ ನೇರವಾಗಿ ಟೈಮ್ ಇನ್ನು 12:30 ಸ್ಟಾರ್ಟ್ ಆಗಿತ್ತು. ಅದ್ರ ಬಗ್ಗೆದಾಗ ಚರ್ಚೆ ಮಾಡೋಣ ಅಂತಂತ ಇವ್ರಂದ್ರು ಅಷ್ಟೇ. ಅದು ನಾನಿ ನಾನಿ ಅನ್ನೋರಿಗೆ ಇಲ್ಲಿ ಬಂತದು ಅಷ್ಟೇ.
ಅಂದ್ರೆ ಶಾಸಕರಿಂದ ಅವಾಚ್ಯ ಶಬ್ದಗಳು ಸ್ಟಾರ್ಟ್ ಆಯ್ತಂತ ಈಗ.
ಆದ್ರೆ ಶಾಸಕ ಅಲ್ಲಿ ನೋಡಿ ಕ್ಲಿಪ್ ಇದೆ.
ಇಲ್ಲ, ಈಗ ನಿಮ್ಮ ಒಪಿನಿಯನ್ ಹೇಳಿ ಸರ್.
ನಂದು ಒಪಿನಿಯನ್ ನಾನು ಹೇಳ್ತಿಲ್ಲ ನೇರವಾಗಿ, ಇದು ಅನ್ನೆಸರಿ. ಇವ್ರೇನು ಹೇಳಿದ್ರು ಮೊನ್ನೆ MLC ಸಾಹೇಬರು, ಮಂತ್ರಿಗಳು ಹೇಳಿದ್ರು ಏನಪ್ಪಾ ಅಂದ್ರೆ, ಆ ಬೀದರ್ದ ಏನೇ ಸಮಸ್ಯೆ ಇರಲಿ ನಾನು ಆಲ್ರೆಡಿ ADRL ದವ್ರಿಗೆ ಹೇಳಿದ್ದೀನಿ, ಅದು ಏನೇ ಸಮಸ್ಯೆ ಇದ್ರೆ ನಾನು ಸರಿಪಡಿಸ್ತೀನಿ ನೇರವಾಗಿ ಅಂತ ಅವ್ರು ಹೇಳ್ಬಿಟ್ರು. ನೆಕ್ಸ್ಟ್ ಈಗ ಅದು ಬೇರೆ ಇದು ಚರ್ಚೆ ಮಾಡೋಣ ಅಂತ ಹೇಳಿ. ಆದರೂ ಅವ್ರು ಏನ್ ಮಾಡಿದ್ರು, ಇದು ಪ್ರಶ್ನೆ ಬಗ್ಗೆದಾಗ ಅದು ಇದು ಮಾತಾಡಿ ನಾನು ರಿಸಗ್ನೇಷನ್ ಕೊಡ್ತೀನಿ ಅಂತಂದ್ರೆ, ಇವ್ರೇನಂದ್ರು ಭೀಮರಾವ್ ಪಾಟೀಲ್ ಅವರು Humnabad ಬಗ್ಗೆ ಬಿ ಇದೆಲ್ಲ ತೆಗೆದ್ರು. ಸ್ವತಃ ಅವ್ರದ್ದೇನ ಲಾಸ್ ಅದ, ಸಾಕಷ್ಟು ಸಮಸ್ಯೆಗಳನ್ನು ನೀ ನಿಂದೇ ಇಷ್ಟೆಲ್ಲ ತಪ್ಪು ಕೆಲಸ ಮಾಡಿ ನೀನು ಬೀದರ್ ಬಗ್ಗೆ ಆ ಬಗ್ಗೆ ಬಗ್ಗೆ ನೀನ್ ಏನ್ ಚರ್ಚೆ ಮಾಡ್ತಾ ಇದೀಯ ಅಂತ ನೇರವಾಗಿ ಅಂದ್ರು ಅಷ್ಟೇ.
ಹ್ಞೂ ಹ್ಞೂ.
ಅದು ನಾನಿ ನಾನಿ ಅಂತ ಹಾಕ್ಬಿಡ್ಲೆ ಅವ ಯೂಸ್ಡ್ ಅದು ಇದು ಅಮ್ಮನ ಸಂಕೋ ಇದರಲ್ಲಿ ಅನ್ಫಾರ್ಚುನೇಟ್ಲಿ ಎಲ್ಲ ನೋಡಿದ್ರಲ್ಲ ತಾವು, ಕ್ಲಿಪ್ಪಲ್ಲಿ ಎಲ್ಲ ಇದೆ, ಅದರಲ್ಲಿ ಏನಿಲ್ಲ. ಮುಂಚೆನೆ ಇವ್ರು ಹೋಗಿ ಇದ್ರ ಬಗ್ಗೆ ಅದಾಗೆಲ್ಲ ಬಿಫೋರ್ KDP meeting ಅವ್ರು ಪ್ರೆಸ್ ಮೀಟ್ ಮಾಡಿದಾರೆ. ಆ ಪ್ರೆಸ್ ಮೀಟ್ ತಾವು ನೇರವಾಗಿ ನೋಡ್ಬೋದು, ನೋಡಿದ್ರಲ್ಲ ಎಲ್ಲ. ಅದಕ್ಕ ಇವ್ರು ಏನ್ ಮಾಡ್ತಾ ಇದಾರೆ ನಮ್ಮ Humnabad ತಾಲೂಕ ಜನರಿಗೆ ಇವ್ರು ಹೇಳೋದೊಂದು ಮಾಡೋದೊಂದು ಜಾರಿ ತಪ್ಪಿಸ್ತಾ ಇದ್ದಾರೆ. ಮತ್ತೇನು ನಾಳೆಗೆ ತಾನೇ ಏನಪ್ಪಾ ನನಗಿಷ್ಟ, ನಾನು ಒಬ್ನೇ, ಇವ್ರಿಬ್ಬರು MLC ಅವರು ನೇರವಾಗಿ ಎಲ್ಲ ನೋಡ್ತಾ ಇದ್ರೆ ಎಲ್ಲಿ ಏನ್ ಕೆಲಸ ನಡೀತಾ ಇದೋ ಜನರಿಗೆಲ್ಲ ಗೊತ್ತಾಗ್ತಾ ಇದೆ. ಮತ್ತೆ ಇವ್ರ ಜೊತೆ ಇರೋಂಥ ಜನರ ಬಗ್ಗೆನೂ ತಾವು ನೋಡ್ಕೊಳ್ಬೋದು. ಯಾವುದೇ ಫಂಕ್ಷನ್ ಹೋಲಿ ಎಲ್ಲೇ ಹೋಲಿ, ಈಗ ಏನಪ್ಪಾ ಅಂದ್ರೆ ಪ್ರೋಟೋಕಾಲ್ ಯಾವಾಗ್ನೂ ನೋಡ್ತಾ ಇದ್ರೆ ಸಿನ್ಸ್ ಈಗ ನಾವು ಆಗಿದ್ ಹಿಡಿದು ಮೊನ್ನೆ ಇದರಲ್ಲಿ ಚುಡುಗೊಪ್ಪದಲ್ಲಿ ಪ್ರೋಟೋಕಾಲು ಉಲ್ಲಂಘನೆ ಮಾಡಿದ್ರು, ಮಾಡೋದೆಲ್ಲ ಮಾಡೋದು. ಮತ್ತ ನಾನು ಸುಮ್ಮನೆ ಹೋಗಿದ್ದೀನಿ ಅಲ್ಲೆಲ್ಲ ಕೆಲಸ ವಿಸಿಟ್ ಮಾಡ್ಲಾಕ, ಮತ್ತೆ ಮ್ಯಾಲ ಹಾಸ್ಪಿಟಲ್ ನೋಡ್ಲಾಕ, ಮತ್ ಗುಸಿ ಯಾಕೆ ಹಿಡಿದ್ರಪ್ಪ ನೀವು? ನೇರವಾಗಿ ನೀವೆಲ್ಲ ಪ್ರಶ್ನೆ ಈಗ ನಿಮಗೆಲ್ಲ ಬಗ್ಗೆ ಗೊತ್ತಿದೆ. ಭೀಮರಾವ್ ಪಾಟೀಲ್ ಹೆಂಗಿದ್ದಾರ, ಮಾಜಿ ಮಂತ್ರಿಗಳು ಹೆಂಗಿದ್ದಾರ, ಚಂದ್ರಶೇಖರ್ ಪಾಟೀಲ್ ಹೆಂಗಿದ್ದಾರ. ಮತ್ ಹೇಳೋದು ನನಗೇನು ಕೆಲಸ ಮಾಡಿ ಎಲ್ಲ ಅವನೇ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಶಾಸಕರು. ಮತ್ ಮ್ಯಾಲಿನ ನಾಟಕ, ಮತ್ತೆಲ್ಲರಿಗೇನು ನನ್ಗೆ ಇವ್ ಕೆಲಸ ಡೆವಲಪ್ಮೆಂಟ್ ಮಾಡಲ್ಲ, ಡೆವಲಪ್ಮೆಂಟ್ ಮಾಡೋದಿತ್ತು ಸಾಕಷ್ಟು ಡೆವಲಪ್ಮೆಂಟ್ ಅದ. ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ನಾವು ಮತ್ ಭೀಮರಾವ್ ಪಾಟೀಲ್ ಏನ್ ಹೇಳಿದ್ರು, ಸುಮಾರು ವರ್ಷದಿಂದ ನಮ್ಮ ಹಾಸ್ಪಿಟಲ್ ದುಡ್ಡು ಬಂದಿದೆ, ಮಾನ್ಯ ಮಂತ್ರಿಗಳೇ ನೀವೇ ಅರಣ್ಯ ಮಂತ್ರಿ ಇದ್ರಿ, ಅದು ಏನಾದ್ರೂ ಮಾಡಿ ನಮ್ಗೆ ಲ್ಯಾಂಡ್ ಕೊಟ್ರ ನಮ್ಗೊಂದು Humnabad ದಾಗ ಒಂದು ಚೆನ್ನಾಗಿರೋ ಹಾಸ್ಪಿಟಲ್ ಆಗ್ತದೆ. ನೇರವಾಗಿ ಮಾತಾಡಿದ್ರು ಅವ್ರು. ನಾವು ಯಾವಾಗೂ Humnabad ಡೆವಲಪ್ಮೆಂಟ್ ಮಾಡ್ಬೇಕೇ ಅಂತಿದೆ. ಯಾಕಂದ್ರೆ ಇದು ಏನೋ ತಪ್ಪಾಗಿ ಏನೋ ಆಗಿದೆ. ನಾವಂತೂ Humnabad ಯಾವಾಗೂ ಡೆವಲಪ್ಮೆಂಟ್, ಯಾಕಂದ್ರೆ 50 ವರ್ಷದಿಂದ ಜನರು ನಮ್ಗೆಲ್ಲ ಆಶೀರ್ವಾದ ಮಾಡಿದಾರ. ಏನಿದೆ ಒಂದ್ 3-4 ವರ್ಷ ನಮ್ದು ಏನೋ ಆಯ್ತು ಹೋಯ್ತು, ಮುಂದ್ ಬರೋಂಥ ದಿನಗಳಲ್ಲೂ ಜನರಿಗೆ ಆಲ್ರೆಡಿ ನಮ್ ಜೊತೆ ಇದ್ದಾರ, ಆಶೀರ್ವಾದ ಸ್ವತಃ ಮಾಡ್ತಾರ. ಮತ್ ಮೇಲೆ ನಾಟಕ ನೋಡೋದು ಮಾತಾಡೋದ್ ನೋಡ್ರು ಅವ್ರ ಹತ್ರ ಎಲ್ಲ ಬಿಡ್ತಾ ಇದಾರೆ. ಯಾರು ಬಿಡ್ತಾ ಇದಾರಪ್ಪ? ಒಂದ್ ನೋಡ್ರಿ ಫೋನ್ ಮಾಡ್ರೆ 2000 ಜನ 3000 ಜನ ನಮ್ದು ಯಾವ್ದೋ ಫಂಕ್ಷನ್ ಅಲ್ಲಿ ಬರ್ತಾರ ಎಲ್ಲರೂ. ಸಾಕಷ್ಟು ನಾವು ರಾಜಶೇಖರ್ ಪಾಟೀಲ್ ಮಾಜಿ ಮಂತ್ರಿಗಳು ಮತ್ತೆ ನಮ್ಮ ದೇವಂತ ಬಸವರಾಜ್ ಪಾಟೀಲ್ ಸಾಕಷ್ಟು ಈ Humnabad ತಾಲೂಕ ಸಾಕಷ್ಟು ಸೇವೆ ಮಾಡಿದಾರ ಅಂತ ಹೇಳಿ ಜನರು ನಮ್ ಜೊತೆ ಇದ್ದಾರ.
ಸರ್, ಈಗ ಘಟನೆ ನಂತರ Humnabad ಪಟ್ಟಣದ ಬಿಗುವಿನ ವಾತಾವರಣ ಅದು ಎಲ್ಲ ಜನರಲ್ಲಿ ಏನೋ ಒಂದು ರೀತಿಯಲ್ಲಿ ಭಯದಲ್ಲಿ ಇದು ಮಾಡ್ಕೊಂಡು ಏನೋ ಇದಾಗ್ತಿದೆ ಅನ್ನೋದು, ಅವ್ರಿಗೆ ಏನ್ ಹೇಳ್ಬೇಕಂತೀರಿ?
ಮುಂದಿನ ನಿಮ್ಮ ಮುಂದಿನ ಕ್ರಮ ಏನು?
ಜನರಿಗೆ ಏನ್ ಮೆಸೇಜ್ ಕೊಡ್ಬೇಕಂತ?
ಏನಿಲ್ಲ, ಅವರಿಗೆಲ್ಲ ಅವ್ರಿಗೆ ಆಲ್ರೆಡಿ ನಮ್ ಸಾಕಷ್ಟು ಜನ ನಮ್ ಜೊತೆ ಫೋನ್ ಮುಖಾಂತರ ಮಾತನಾಡಿದಾರ. ನಾವು ಅವ್ರಿಗೆ ಎಲ್ಲರಿಗೂ ಹೇಳಿದೀವಿ, ಏನಿಲ್ಲ ತಾವೆಲ್ಲ ಇದ್ರಾಗ ಹೋಗ್ಬಾಡಿ, ಇದು ಏನಿಲ್ಲ, ಇದ್ರ ಇದು ಇವೆಲ್ಲ ರಾಜಕಾರಣಿಯಲ್ಲಿ ಪಾಲಿಟಿಕ್ಸ್ ಅಲ್ಲಿ ಇವೆಲ್ಲ ಆಯ್ತಾ ಇರ್ತಾವ. ನಾವು ನಿಮ್ ಜೊತೆ ಇದ್ದೇವೆ. ಮುಂದ್ ಬರಂತ ದಿನಗಳನ್ನ ನಾವೆಲ್ಲ ತೋರಿಸೋಣ, ನಾವು ಒಕ್ಕಟ್ಟಾಗಿದ್ರೆ ನಾವು ಮುಂದ್ ಬರಂತ ದಿನಗಳದಾಗ ಯಾರ್ ತಪ್ಪು ಯಾರ್ ಸರಿ ಅಂತ ಗೊತ್ತಾಗ್ತದೆ. ಶಾಂತಿ ಆಗಿರ್ರಿ ಜನರು, ನಾವೆಲ್ಲ ಇದ್ದೀವಿ ನಿಮ್ ಜೊತೆ.
ಶಾಂತಿಯಾಗಿರ್ಲಿ ಅಂತ
ಇವೆಲ್ಲ ಪಾಲಿಟಿಕ್ಸ್ ಅಲ್ಲಿ ಇವೆಲ್ಲ ಆಯ್ತಾ ಇರ್ತಾವ, ಹೌದಾ ಇಲ್ಲ?
ಅದಕ್ಕೆ ನಾವು ನೇರವಾಗಿ ಎಲ್ಲರಿಗೆ ಇದು ಮಾಡಿದ್ದೀವಿ.
JJ work inspection ಮಾಡೋಣ.
ಈಗ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. JJM work ಧೂಳ್ಗುಂಡಿದು ಮತ್ತು PWD work ಎಲ್ಲ ಸಾಕಷ್ಟು ಈಗ ಮುಂದೆ ಬರೋಂಥ ದಿನದಲ್ಲಿ ಎಲ್ಲ ಹೊರಗೆ ಬರುತ್ತೆ, ಯಾರ್ದು ಏನಿದೆ ಏನಿಲ್ಲ.
ಆಯ್ತು.